ಇಲ್ಲ. ಆ ಉಸುರು ನಿಲ್ಲೋರಿಗೆ ಹೆಸರು ನಿಲ್ಲುವಂತ ಕೆಲಸ ಮಾಡಿ ಬಸಾಪುರ ಗ್ರಾಮದ ಭಕ್ತರೆಲ್ಲರೂ ಕೊಡ್ತೀವಿ. ಯಾಕಂದ್ರೆ ಯಾರೂ ಮಾಡಿಲ್ಲ ಈ ಸನ್ನೆದಾಗ, ಜಿಲ್ಲಾದೊಳಗೂ ಇಲ್ಲ ಅಂತ ಗುಡಿ, ಜಿಲ್ಲಾದೊಳಗೂ ಇಲ್ಲ ಅಂತ ಗುಡಿ ನೀ ಬಸಾಪುರ ಗ್ರಾಮದೊಳಗ ಇದು ಒಂದು ಒಳ್ಳೆ ಗುಡಿ ಅಂತೇಳಿ ಎಲ್ಲರೂ ನೋಡಾಕ್ ಬರ್ತಕ್ಕಂಥ ಗುಡಿ ಮಾಡಿದ್ರಿ. ಯಾಕಂದ್ರೆ ಯಾಕಂದ್ರೆ ಇದು ನಾವು ಮಾಡಿದ ಜನ ಈಗ ಅಂದ್ರೆ ಭಾಳ ಅಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ ಇರ್ಬೋದು ನಾವು. ಈಗೇನ್ ನೀವು ಮಾಡಿರಲ್ಲ ಆ ಗುಡಿ ಯಾವ ತಾಲೂಕು ಹೋಗ್ಕೊಂತೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾವೆಲ್ಲರೂ ಹೋಗ್ತೇವೆ. ಆ ನಮ್ಮ ಹಿಂದಿನ ಮಕ್ಕಳ ಪೀಳಿಗೆ ನೀವು ಮಾಡಿದ ಕೆಲಸ ನೆನೆಸ್ಕೊಂತ ಇರ್ತಾರ. ಅದಕ್ಕೆ ಬಂಧುಗಳೇ ನೋಡಿ, ಒಂಟಿ ಡುಗುರಿ ಅಂತ ಹೊಲ ನೋಡೋಣ, ಒಂಟಿ ಡುಗುರಿ ಅಂತ ಹೊಲ ನೋಡೋಣ, ಹತ್ತಿ ಕಿಂಡರ ಅಂಟಿ ಹೊಡೆದ್ರ ಒಳಗಿನ ತಿಂದ ಕೀಳ್ತತಿ ಸಣ್ಣ ಮಣ್ಣ, ಅದ್ರೊಳಗೆ ಬೀಜ ಹಾಕಿದ್ರ ಬೆಳಿತೈತಿ ತನ್ನಿಂತಾನ. ಆ ಬೆಳೆದ ಮಾಲ ಒಯ್ಲಿಲ್ಲ ಅಂದ್ರ ಪ್ಯಾಟಿಗೆ ಬಂದಣ್ಣ, ಶೆಡ್ ಹೊಡಿ ಹಾಲು ಕುಡಿ ಅಂದ ನಮ್ಮ ರೈತಣ್ಣ. ಅದಕ್ಕೆ ಯುವಕರಲ್ಲಿ ಕೈ ಮುಗಿದು ಹೇಳ್ತಾನೆ, ಶೆಡ್ ಹೊಡಿ ಹಾಲು ಕುಡಿ ಅನ್ನಂಗ ಆಗಣ, ಶೆಡ್ ಹೊಡಿ ಸೆರೆ ಕುಡಿ ಅನ್ನಂಗ ಆಗ್ಬಾರ್ದು ಬಂಧುಗಳೇ. ನಾವು ನೀವೆಲ್ಲ ನೋಡ್ರಿ ಬಂಧುಗಳೇ, ಇನ್ನೊಂದು ಮಾತು ಹೇಳ್ತಾನೆ, ಇದು ಜೀವನ ಐತಲ್ರಿ, ಬರುವಾಗ ಬತ್ತಲೆ ಹೋಗುವಾಗ ಬತ್ತಲೆ, ನಟ್ಟ ನಡುವೆ ಕತ್ತಲೆ ಒಳಗೆ ಬೆಳಕು ಬರೋ ಹಂಗ ಬದುಕಿರಲ್ಲ, ಅದು ಗ್ರೇಟ್. ಈ ಬಸಾಪುರ ಮಂದಿ ಬತ್ತಲೆ ಹೋಗುವಾಗ ಬತ್ತಲೆ ಬರುವಾಗ ಬತ್ತಲೆ, ನಟ್ಟ ನಡುವೆ ಕತ್ತಲೆ ಒಳಗೆ ಬೆಳಕು ಬರೋ ಹಂಗ ನಮ್ಮ ಗುಡಿ ಕಟ್ಟಿರಿ, ಬಸಾಪುರದಾಗ ಗುಡಿ ಕಟ್ಟಿರಿ. ಅದಕ್ಕೆ ಬಂಧುಗಳೇ ನೋಡಿ, ಒಂದು ನಿಮಿಷ, ಲಕ್ಷ ಲಕ್ಷ ಕೊಟ್ಟರು ಸಿಗೋದಿಲ್ಲ, ಲಕ್ಷ ಲಕ್ಷ ಕೊಟ್ಟರು ಸಿಗಲ್ಲ, ಒಂದ್ ಸ್ವಲ್ಪ ಲಕ್ಷ ಕೊಟ್ರ ರೊಕ್ಕನ ಬೇಡ ಹಂಗ ಸಿಗ್ತೈತಿ ಎಲ್ಲ. ಯಾಕಂದ್ರ ಬೆಂಗಳೂರಾಗ ನೋಡಿ ಜಗ್ಗೋ ಕಾರ್ಖಾನೆ ಅದಾವು, ಜಗ್ಗೋ ಮಿಲ್ ಅದು, ಎಂತೆಂತೋ ಇವು ಅದಾವು. ಹತ್ತು ನಿಮಿಷಕ್ಕೆ ಒಂದು ಕಾರ್ ರೆಡಿ ಮಾಡ್ತಾರೆ ಬೆಂಗಳೂರಾಗ ಕಂಪನ್ಯಾಗ, ಐದು ನಿಮಿಷಕ್ಕೆ ಒಂದು ಬೈಕ್ ರೆಡಿ ಆಗತ್ತೆ. ತಾಕತ್ತಿದ್ರೆ ನಮ್ಮ ರೈತನ ಒಂದು ದ್ವಾರ ರೆಡಿ ಮಾಡೋದು ನೋಡೋಣ ಬೆಂಗಳೂರಾಗ. ಅದು ರೈತನ ತಾಕತ್ತು, ನಮ್ಮ ರೈತನ ತಾಕತ್ತು ಯಾರಿಗೂ ಬರೋದಿಲ್ಲ. ಅದಕ್ಕೆ ಬಂಧುಗಳೇ, ರೈತ ಮೇನ್. ರೈತ ನೋಡಿ, ರೈತ ಬೆಳೆದ್ರೆ ಮಾತ್ರ ದೇಶ ನಗತೈತಿ. ರೈತ ಇವತ್ತ ಬೆಳೆಯೋದು ಬಿಡ್ರಿ, ದೇಶ ಅಳತೈತಿ, ಬಿಕ್ಕತೈತಿ. ಅದಕ್ಕೆ ರೈತ ಏನು, ಮೇಟಿ ಇದ್ದಕ್ಕಿನ ಕೋಟಿ, ಕೋಟಿ ಇದ್ದಕ್ಕಿನ ಮೇಟಿ ಇದ್ದ ಮೇಲು. ಇದನ್ನ ತಿಳ್ಕೊಂಡು ನಮ್ಮ ಬಸಾಪುರ ಜನ ಎಲ್ಲ ಹಾವೇರಿ ಜಿಲ್ಲಾದ ಮಂದಿ ಬರ್ಬೇಕು ನೋಡಕ್ ಅಂತ ಗುಡಿ ಹಾಕಿ. ಧನ್ಯವಾದಗಳು ಬಂಧುಗಳೇ.
ಚೆನ್ನಾಗಿ ನಡೆಸ್ಕೊಟ್ರು. ಈಗ.